ಫ್ರೆಂಡ್ಸ್ ನಮಸ್ಕಾರ. ತುಂಬಾ ಜನ ಕೇಳ್ತಿದ್ದಂತ ಪ್ರಶ್ನೆ, ಕರಡಿ ಕಾಡಾನೆ ಹೇಗಿದೆ, ಸೀಗೆಗುಡ್ಡ ಹೇಗಿದೆ, ಸೊ ಕ್ರಾಲ್ ಒಳಗಡೆ ಒಂದು ವಿಡಿಯೋನ ಮಾಡಿ ಅಂತಿಲ್ಲ, ಅದು ಕಂಪ್ಲೀಟ್ ಆಗಿ ಒಂದು ಅಫೆನ್ಸ್ ಆಗುತ್ತೆ. ಜೊತೆಗೆ ಯಾರನ್ನು ಕೂಡ ಅಲ್ಲಿ ಅಲೋ ಮಾಡೋದಿಲ್ಲ. ಸಿಬ್ಬಂದಿ ವರ್ಗದವ್ರನ್ನ ಬಿಟ್ಟು ಯಾವ ಒಂದು ಟೂರಿಸ್ಟ್ ಕೂಡ ಅಲ್ಲಿಗೆ ಹೋಗೋಕ್ಕಾಗಲ್ಲ. ಜೊತೆಗೆ ಕ್ರಾಲ್ ಹತ್ರಕ್ಕೂ ಕೂಡ ಯಾರು ಸುಳಿಯುವಂತಿಲ್ಲ. ಅದೇನಾದ್ರೂ ಆತರ ಮಾಡಿದ್ರೆ ಒಂದು ಅಪರಾಧ ಕೂಡ ಅಂತ ಅದನ್ನ ಭಾವಿಸಲಾಗುತ್ತೆ. ಸೊ ಹಾಗಾಗಿ ಯಾರನ್ನು ಕೂಡ ಅಲ್ಲಿ ಅಲೋ ಮಾಡೋದಿಲ್ಲ. ಆದ್ರೆ ಈಗ ಸದ್ಯಕ್ಕೆ ಒಂದು ಕರಡಿಯ ಫೋಟೋ ಚಿತ್ರೀಕರಣ ಮಾಡಿರುವಂತಹ ಫೋಟೋ ಬಹಳಷ್ಟು ವೈರಲ್ ಆಗಿದೆ. ತುಂಬಾ ಜನರು ಕೂಡ ನೋಡಿ ಖುಷಿ ಪಟ್ಟಿದ್ದಾರೆ ಕರಡಿಯನ್ನ. ಕರಡಿಯನ್ನ ತುಂಬಾ ಜನ ಈಗ ಮಿಸ್ ಮಾಡ್ಕೊಳ್ತಾ ಇದ್ರು. ಹೇಗಿದ್ದಾನೆ ಕರಡಿ ಅಂತ ತಿಳ್ಕೊಬೇಕು ಅಂತ ಕುತೂಹಲ ಬಿತ್ತು. ಆದ್ರೆ ತುಂಬಾನೇ ಚೆನ್ನಾಗಿದ್ದಾನೆ ಕರಡಿ. ಕರಡಿ ಅಂದ್ರೆ ಆತನಿಗೆ ಒಂದು ರೀತಿಯಲ್ಲಿ ಹೆಸರು ಕೊಟ್ಟಿದ್ದಂತವ್ರು ETF ಸಿಬ್ಬಂದಿ ವರ್ಗದವರು, ಜೊತೆಗೆ ಊರಿನ ಭಾಗದವರು. ಯಾಕೆಂದ್ರೆ ಫುಲ್ ಕಪ್ಪು ದೇಹ ಹೊಂದಿದ್ದಂತ ಕರಡಿ ಸೇಮ್ ಒಂದು ಕರಡಿ ತರನೇ ಕಾಣಿಸ್ತಾ ಇತ್ತು ಅಂತ ಒಂದು ಆನೆಗೆ ಕರಡಿ ಅಂತ ಹೆಸರಿಡ್ತಾರೆ. ತುಂಬಾ ಅಂದ್ರೆ ತುಂಬಾನೇ ಕೋಪಿಷ್ಟ ಮತ್ತೆ ಬಲಶಾಲಿ, ಕೋಪಕ್ಕೆ ಹೆಸರುವಾಸಿ ಆಗ್ಬಿಟ್ಟಿದ್ದ. ಈಗಲೂ ಕೂಡ ಅಂದ್ರೆ ಕ್ರಾಲ್ ಒಳಗಡೆನೂ ಕೂಡ ಜೋರಾಗಿ ಗರ್ಜನೆ ಮಾಡ್ತಾನೆ, ಜೋರಾಗಿ ಕೂಗ್ತಾನೆ. ಸೊ ಅಷ್ಟರ ಒಂದು ಕೋಪವನ್ನು ಕೂಡ ಈಗಲೂ ತೋರಿಸ್ತಾ ಇದ್ದಾನೆ. ಆದ್ರೆ ಆತನೇನ ಪಳಗಿಸುವಂತ ಕೆಲಸ ಅಲ್ಲಿರುವಂತ ಮಾವುತರು ಖಂಡಿತವಾಗಿಯೂ ಕೂಡ ಮಾಡೇ ಮಾಡ್ತಾರೆ. 3 ತಿಂಗಳು ಅಥವಾ 4 ತಿಂಗಳ ಬಳಿಕ ನಾವು ಮತ್ತೊಮ್ಮೆ ದುಬಾರಿಯಲ್ಲಿ ಕರಡಿಯನ್ನ ನೋಡ್ಬೋದು. ಸೊ ಮೌಂಟೇನ್ ಅಂತ ಏನೊಂದು ಆನೆ ಇತ್ತು, ಅದನ್ನ ಇತ್ತೀಚೆಗಷ್ಟೇ ಹಿಡಿದಿದ್ರು ಒಂದು ಸುಮಾರು 1 ವರ್ಷದ ಹಿಂದೆ. ಅದನ್ನ ಪಳಗಿಸಿ ಭೀಷ್ಮ ಅಂತ ನಾಮಕರಣವನ್ನು ಕೂಡ ಮಾಡ್ತಾರೆ. ಅದೇ ರೀತಿಯ ಒಂದು ಆನೆನ ನೀವು ದುಬಾರಿಗೆ ಹೋದಂತ ಟೈಮ್ನಲ್ಲಿ ಭೀಷ್ಮನನ್ನ ನೋಡ್ಬೋದು. ಅದೇ ರೀತಿ ಕರಡಿನೂ ಕೂಡ ನಾವು ಒಂದು 4 ತಿಂಗಳ ಅಥವಾ 5 ತಿಂಗಳ ಬಳಿಕ ನಾವು ದುಬಾರೆ ಕ್ಯಾಂಪ್ಗೆ ಹೋದ್ರೆ ನೋಡ್ಬೋದು. ಕರಡಿ ಆನೆ ತುಂಬಾನೇ ಫೇಮಸ್ ಮತ್ತೆ ತುಂಬಾನೇ ಹೆಸರುವಾಸಿ. ಜೊತೆಗೆ ಸಣ್ಣ ದಂತ ಆದ್ರೂ ಕೂಡ ತುಂಬಾನೇ ಬಲಶಾಲಿಯಾಗಿದ್ದಂತ ಆನೆ. ಜೊತೆಗೆ ಒಂದು ಅದ್ಭುತವಾದಂತ ಮೈಕೊಟ್ಟಿತ್ತಲ್ಲ, ಎಲ್ರಿಗೂ ಕೂಡ ಇಷ್ಟವಾಗಿತ್ತು ಒಂದು ಕರಡಿ. ಜೊತೆಗೆ ಒಂದು ಸಕಲೇಶ್ಪುರ ಭಾಗದಲ್ಲಿ ಒಳ್ಳೆ ನೇಮ್ ಮಾಡಿತ್ತು, ತುಂಬಾನೇ ಫೇಮಸ್ ಆಗಿತ್ತು. ಕರಡಿ ಗೊತ್ತು ಯಾರಿಗೆ ಗೊತ್ತಿಲ್ಲ ಅಂತ ಹೇಳಕ್ಕಾಗ, ಯಾಕಂದ್ರೆ ಕರಡಿ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಕರಡಿ ಬಂತು ಅಂದ್ರೆ ಎಲ್ರು ಕೂಡ ಓಡ್ಬಿಡೋರು. ಸೊ ಅಷ್ಟರ ಮಟ್ಟಿಗೆ ಜನರನ್ನ ಬೆರೆಸುವುದಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡೋದು. ಆದ್ರೆ ಇದೀಗ ಕರಡಿನ ನೋಡಿ ಜನರಿಗಂತೂ ಫುಲ್ ಖುಷಿಯಾಗೋಗಿದೆ. ಕರಡಿನ ಬಹಳಷ್ಟು ಜನ ಮಿಸ್ ಮಾಡ್ಕೊಳ್ತಿದ್ರ. ಕರಾಲ್ ಒಳಗಡೆ ಇರುವಂತ ಫೋಟೋನ ನೀವು ಇಲ್ಲಿ ನೋಡ್ತಿರೋದು ಬಹುಶಃ ಮಾವುತರ ಅಥವಾ ಯಾರಾದ್ರೂ ಕೆಲಸ ಆದವರೇ ಏನಾದ್ರೂ ಬಹುಶಃ ತೆಗ್ದಿರ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಗೊತ್ತಿಲ್ಲ ಯಾರು ತೆಗ್ದಿದ್ರ, ಬಟ್ ಏನಲ್ಲಿ ವಿಸಿಟರ್ಸ್ ನಂತೂ ಅಲ್ಲಿ ಅಲೋ ಮಾಡೋದಿಲ್ಲ. ಸಿಬ್ಬಂದಿ ವರ್ಗದವರೇ ಬಹುಶಃ ಯಾರಾದ್ರೂ ಫೋಟೋ ಕ್ಲಿಕ್ಕಿಸಿರ್ಬಹುದು. ಕರಡಿನ ಅಂದ್ರೆ ಸುಮಾರು ಒಂದು 3-4 ದಿವಸದ ಹಿಂದೆ ಕರಡಿ ಹಿಡಿತಾರೆ, ಅದನ್ನ ದುಬಾರಿಗೆ ಶಿಫ್ಟ್ ಮಾಡ್ತಾರೆ, ಕ್ರಾಲ್ಗೆ ಹಾಕಿರ್ತಾರೆ. ಆದ್ರೆ ಅಲ್ಲಿ ತುಂಬಾನೇ ಚೆನ್ನಾಗಿ ಈಗ ಹೊಂದ್ಕೊಂಡಿದೆ, ಊಟವನ್ನು ಕೂಡ ಸೇವಿಸುತ್ತಿದೆ. ಒಂದು ದಿವಸಗಳ ಕಾಲ ಕಂಪ್ಲೀಟ್ ಆಗಿ ಊಟ ತಿಂತಿರ್ಲಿಲ್ಲ, ಒಂದು ಮೇವೇನು ಕೂಡ ತಿಂತಿರ್ಲಿಲ್ಲ. ಜೋರಾಗಿ ಗಲಾಟೆ ಮಾಡುವುದು, ಕೂಗಾಡೋದು, ಕಿರ್ಚಾಡೋದು ಎಲ್ಲವನ್ನೂ ಕೂಡ ಮಾಡ್ತಿತ್ತು. ಆದ್ರೆ ಇದೀಗ ಸ್ವಲ್ಪ ಸ್ವಲ್ಪ ಮೇವನ್ನು ಕೂಡ ತಿಂತಾ ಇದೆ. ಮಾವುತರು ಕೂಡ ಈಗ ಟ್ರೈನಿಂಗ್, ಮಾವುತ ಕಾವಡಿ ಎಲ್ಲರೂ ಕೂಡ ಟ್ರೈನಿಂಗ್ ಅನ್ನ ಶುರು ಮಾಡಿದ್ದಾರೆ. ಅವರ ಒಂದು ಭಾಷೆಯಲ್ಲಿ ಒಂದು ಮಾತನಾಡಿಸುವುದು, ಟ್ರೈನಿಂಗ್ ಕೊಡುವುದು ಎಲ್ಲವೂ ಕೂಡ ಇರುತ್ತೆ. ಅದರ ಒಂದು ಪದ್ಧತಿ ಇದೆಯಲ್ಲ, ಅದು ತುಂಬಾನೇ ಹಿಂದಿನ ಕಾಲದಿಂದ ನಡ್ಕೊಂಡ್ ಬಂದಿದೆ. ಅದೇ ರೀತಿ ಟ್ರೈನಿಂಗ್ ಕೂಡ ಸಾಗುತ್ತಿದೆ. ಆದಷ್ಟು ಬೇಗ ಕರಡಿ ಹೊರಗಡೆ ಬರ್ಲಿ, ಚೆನ್ನಾಗಿ ಎಲ್ಲರನ್ನೂ ಕೂಡ ಸ್ವೀಕರಿಸಲ್ಲ ಅಂದ್ರೆ ಒಂದು ಬೇರೆ ಬೇರೆ ಜಾಸ್ತಿ ಫೇಮಸ್ ಆಗ್ಲಿ ಅಂತ ಕೂಡ ಜನರೆಲ್ಲರೂ ಕೂಡ ವಿಶ್ ಮಾಡೋದನ್ನ ಮರಿಬೇಡಿ. ನಿಮ್ಗೂ ಕೂಡ ಕರಡಿ ಕಾಡಾನೆ ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ.